ಹಾಯ್, ಹಲೋ, ನಮಸ್ಕಾರ friends, welcome back to Network Media. ಇವತ್ತಿನ ನೆಟ್ವರ್ಕ್ ಮೀಡಿಯಾದಲ್ಲಿ ಏನು ವಿಶೇಷ ಇದೆ ಅಂತಂದರೆ, ಇತ್ತೀಚೆಗೆ ಯಾರನ್ನ ಕೇಳಿದ್ರು ಬಾಡಿ ನೋವು, ಕೈ ನೋವು, ಕಾಲು ನೋವು ಅಂತ ಹೇಳೋರಿಗೆ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ, ಇವತ್ತು ನಮ್ಮ ನೆಟ್ವರ್ಕ್ ಮೀಡಿಯಾದಲ್ಲಿ ಇವತ್ತಿನ ಕಂಟೆಂಟ್ ಇದೆ. ಇನ್ನು ಬೆಂಗಳೂರಿನಲ್ಲಿ ಇಪಿಯೋನ್ ಭಾರತದಲ್ಲೇ ಪ್ರಮುಖ ಒಂದು ನೋವು ನಿರ್ವಾಹಕ ಕೇಂದ್ರ ಅಂತಂದರೆ ತಪ್ಪಾಗೋದಿಲ್ಲ. ಈ ನೋವು ನಿರ್ವಾಹಕ ಕೇಂದ್ರ ಬೆಂಗಳೂರಿನಲ್ಲೇ ತನ್ನ ಮೊದಲನೇ ವರ್ಷನ ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಬೆಂಗಳೂರಿನಲ್ಲಿ ಈ ಶಾಖೆ ವಿಶೇಷವಾದ ಒಂದು ನೋವು ನಿರ್ವಾಹಕ ಚಿಕಿತ್ಸೆನ ಕೂಡ ಕೊಡ್ತಾ ಇದೆ, ಪ್ರಮುಖ ಪಾತ್ರನೇ ವಹಿಸಿದೆ ಅಂತಲೇ ಹೇಳ್ಬೋದು. ಹಾಗೆ ರೋಗಿಗಳಿಗೆ ದೀರ್ಘಕಾಲದ ನೋವುಗಳನ್ನ ಕೂಡ ನಿವಾರಿಸಲು ಮತ್ತು ಸುಧಾರಿಸ್ಕೊಳ್ಳೋದಕ್ಕೆ ಈ ಚಿಕಿತ್ಸೆಗಳ ಮೂಲಕ ಅವರ ಜೀವನದ ಗುಣಮಟ್ಟನ ಸುಧಾರಿಸೋದಕ್ಕೆ ಸಹಕರಿಸೋದಕ್ಕೆ, ನೋವು ನಿರ್ವಹಣೆ ಮಾಡೋದಕ್ಕೆ ಪ್ಲಾಸ್ಮಾ ಥೆರಪಿ ಅನ್ನೋದನ್ನ ಪರಿಚಯನ ಇಪಿಯೋನ್ ಅವರು ಭಾರತದಲ್ಲೇ ಮೊದಲಿಗರಾಗಿ ಗುರುತಿಸ್ಕೊಂಡಿದ್ದಾರೆ. ಇನ್ನು ಇಪಿಯೋನ್ ಸಂಸ್ಥಾಪಕರಾದ ಮತ್ತು ವ್ಯವಸ್ಥಾಪಕರಾದ ನಿರ್ದೇಶಕರು ಆದ ಹಾಗೆ ನೋವು ಔಷಧಿಗಳ ಮುಖ್ಯಸ್ಥರೂ ಆದ ಡಾಕ್ಟರ್ ಸುಧೀರ್ ಅವರು ಇದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಅವ್ರ ಉದ್ದೇಶ ಏನು ಅಂತಂದರೆ, ದೀರ್ಘಕಾಲದಿಂದ ಯಾರು ನೋವಿನಿಂದ ಬಳಲುತ್ತಿರ್ತಾರೋ ಆ ಜನರಿಗೆ ಜೀವನವನ್ನು ಸುಧಾರಿಸೋದಕ್ಕಾಗಿ, ಹಾಗೆ ಇನ್ನೂ ಅಗತ್ಯ ಇರೋ ಜನರನ್ನ ತಲುಪೋದಕ್ಕೆ, ಅದ್ರ ಜೊತೆಗೆ ಅವ್ರಿಗೆ ಸೇವೆನ ಸಲ್ಲಿಸೋದಕ್ಕೆ ನಾವು ಯಾವಾಗಲೂ ಕೂಡ ಬದ್ಧರಾಗಿ ಇರ್ತೀವಿ ಅಂತಲೂ ಕೂಡ ಅವರು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಈ ಸಂಸ್ಥೆ ಇಪಿಯೋನ್ ನೋವು ನಿವಾರಕ ಕೇಂದ್ರದ ಮೊದಲನೇ ವರ್ಷನ ಆಚರಿಸೋದಕ್ಕೆ ನಾವು ಕೂಡ ಸಂತಸವಾಗಿದ್ದೀವಿ ಅಂತಲೂ ಹೇಳ್ಕೊಂಡಿದ್ದಾರೆ. ಇನ್ನು ದೀರ್ಘಕಾಲದ ಜನರು ನೋವನ್ನ ನಿವಾರಿಸೋದಕ್ಕೆ ಮತ್ತು ಅವ್ರ ನೋವಿನ ರೋಗಿಗಳನ್ನ ನೋವಿನಿಂದ ಹೊರ ತರೋದಕ್ಕೆ ಕೂಡ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಇನ್ನೂ ಎರಡು ಹಂತದ ಕೇಂದ್ರನ ವಿಸ್ತರಿಸ್ತೀವಿ ಅಂತಲೂ ಹೇಳ್ಕೊಂಡಿದ್ದಾರೆ. ಇನ್ನು ಮುಂದಿನ ವರ್ಷಗಳಲ್ಲಿ ನೂತನ ರೋಗಿಗಳಿಗೆ ಕೇಂದ್ರದ ಆರೈಕೆ ಮತ್ತು ಬದ್ಧತೆ ಬಲಗೊಳಿಸುತ್ತೇವೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ಹಾಗೆ ಇನ್ನೂ ಹೆಚ್ಚು ವ್ಯಕ್ತಿಗಳನ್ನ ತಲುಪಬೇಕು, ಹಾಗೆ ಅವರ ನೋವು ಮುಕ್ತ ಜೀವಗಳನ್ನಾಗಿ ಮಾಡಬೇಕು, ಅವರ ಪ್ರಯಾಣದಲ್ಲಿ ಶಾಶ್ವತವಾದ ಬದಲಾವಣೆಯನ್ನು ತರಬೇಕು ಅನ್ನೋದು ಇವ್ರ ಗುರಿಯಾಗಿದೆ. ಇನ್ನು ಇದು ಬೆಂಗಳೂರಿನ ರೇಡಿಯಾಲಜಿಸ್ಟ್ ಇಪಿಯೋನ್ ನಿರ್ವಾಹಕ ವೈದ್ಯರು ಯಾರು ಅಂತ ಅಂದರೆ ಮುಖ್ಯಸ್ಥರಾದ ಡಾಕ್ಟರ್ ವಿದ್ಯಾ ಭಂಡಾರ್ ಅವರು ಇದಕ್ಕೆ ಮುಖ್ಯಸ್ಥರು. ಇವರೇ ಕೂಡ ಇದನ್ನ ಚಿಕಿತ್ಸೆ ಕೊಡ್ತಾರೆ ಅಂತ ಇವ್ರು ತಿಳಿಸ್ಕೊಡ್ತಾರೆ. ಬನ್ನಿ, ಇವ್ರು ಏನು ಮಾತಾಡಿದ್ದಾರೆ ಅಂತ ನೋಡೋಣ.
We have started one more center in Hyderabad, the second center in Hyderabad. Now we are soon will be starting on one more center in Bangalore, most in Sahakar Nagar. So the main aim of this treatment is not to allow anyone going for major surgeries for knee joint pain, shoulder joint pain, any other joint pains, and also the spine pain. So there is a revolutionary, there is a very advantageous, very innovative treatment which has come up right now.
That is plasma therapy. This is nothing but with a small injection, we collect small amount of blood from the patient and we extract the growth factors from the patient, and these growth factors will be injected into the part of the joint which has gone wrong. So there is no need to remove the whole joint. There is no need to remove and do a major surgery and put some implants into the body. Just you find out the area where the problem is there. In knee joint, for example, if there is any pain in the knee joint, mostly 99% of the times it is the cartilage. If you find out the cartilage, how much is the cartilage lost? If you can inject this growth factors with a small needle under an image, under ultrasound guidance or fluoroscopic guidance, into the area where the cartilage is lost, the patient within months, within a 1 or 2 months, so completely recovers, and there is no need to go to any surgery. There is no need to suffer with the pain also. So this is a revolutionary treatment right now. In Telugu speaking states, both Andhra Pradesh and Telangana, every person in the state knows what is plasma therapy. Now we want this to be more and more and more awareness to create in the public of Karnataka. Already 1 year people know about us. Now this has to spread. Everyone, every person who is having a chronic pains, whether it's a joint pain or spine pain, you should have an idea that plasma therapy is the #1 treatment. With a small injection, you'll get completely relieved, and that's also permanently. So everyone should avail this, and I request the media people also to promote this, create a story, tell the people that no, don't go for surgery, and there is a beautiful alternative to surgery, that is the plasma therapy. Thank you. Thanks a lot.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿದ್ಯಾ ಭಂಡಾರು. ನಾನು ಎಪಿಯೋನ್ pain management ಸೆಂಟ್ರಲ್ಲಿ clinical head. So I want to thank everyone. ಎಲ್ಲರಿಗೂ ಧನ್ಯವಾದಗಳು ಇಲ್ಲಿ ಬಂದ್ಬಿಟ್ಟು ಕವರೇಜ್ ಮಾಡಿದ್ದಕ್ಕೂ. ಮತ್ತು ಇದು ಈ ಟ್ರೀಟ್ಮೆಂಟ್ ನಾವು ಸ್ಟಾರ್ಟ್ ಮಾಡಿ 8 ಇಯರ್ಸ್ ಆಗಿದೆ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಸ್ಟಾರ್ಟ್ ಆಗಿ ಒಂದು ವರ್ಷ ಆಗಿದೆ. And we treated more than 2000 patients. ಒಂದು 2000 ಪೇಷಂಟ್ಸ್ಗೆ ಸಕ್ಸಸ್ಫುಲಿ ಟ್ರೀಟ್ ಮಾಡಿಬಿಟ್ಟು we give them pain free life ಕೊಟ್ಟಿದ್ದೀವಿ. ಸೊ ಈ ಟ್ರೀಟ್ಮೆಂಟ್ ಏನು ಅಂದರೆ PRP treatment. Small blood ಅಂದರೆ ಸ್ಮಾಲ್ ಸಣ್ಣ ಬ್ಲಡ್ ಸೆಲ್ಸ್ ಇರುತ್ತೆ, ಪ್ಲೇಟ್ಲೆಟ್ಸ್ ಅಂತ. ಆ ಬ್ಲಡ್ ಸೆಲ್ಸ್ಗೆ ಮಿಲಿಯನ್ಸ್ ಆಫ್ ಗ್ರೋತ್ ಫ್ಯಾಕ್ಟರ್ಸ್ ಇರುತ್ತೆ. ಅದರಿಂದ ಏನು ಡ್ಯಾಮೇಜ್ ಆಗಿದೆಯೋ ಅದು ವಾಸಿ ಆಗುತ್ತೆ. So many people don't know about the treatment. ಎಲ್ಲರಿಗೂ ಏನು ಗೊತ್ತು, ಫಸ್ಟ್ ಎಲ್ಲ ಸಫರ್ ಆಗಬೇಕು, ಸ್ವಲ್ಪ ವರ್ಷ ಆದಮೇಲೆ ಮತ್ತೆ ಸರ್ಜರಿಗೆ ಹೋಗಬೇಕು ಅಂತಾನೆ ಎಲ್ಲರಿಗೂ ಗೊತ್ತು. But everyone should be aware. ಇದು ಈಗ ಒಂದು ರೆವಲ್ಯೂಷನರಿ ಟ್ರೀಟ್ಮೆಂಟ್ ಒಂದು ಬಂದಿದೆ. This will give excellent results. We can no need to go for, no need to think about the surgery also ಅಂತ ಎಲ್ಲರಿಗೂ ಗೊತ್ತಾಗ್ಬೇಕು. ಎಲ್ಲರ ಮನೆಯಲ್ಲಿ ಯಾರೋ ಒಬ್ರಿಗೆ ಏನೋ ಒಂದು ನೋವಿದೆ, either it's a back or a knee pain or shoulder pain. So everyone should be aware. ಈ ಥರ ಸಿಂಪಲ್ ಸೊಲ್ಯೂಷನ್ ಇಂದಾನೆ ನಮಗೆ ಸೊಲ್ಯೂಷನ್ ಸಿಗುತ್ತೆ, which is long lasting and permanent ಅಂತ ಒಂದಿದೆ ಅಂತ ಎಲ್ಲರಿಗೂ ಗೊತ್ತಾಗಬೇಕು ಅಂತಾನೆ ನಮ್ಮ ಪ್ರಯತ್ನ. We want to spread all across the country.
Across the country, all also Dubai ಎಲ್ಲ ಸ್ಪ್ರೆಡ್ ಆಗಬೇಕು, and we want to give pain free solution in a simple non surgical way ಅಂತ ಹೇಳ್ಬೋದು. So thanks and give actually proper coverage and also proper ಅದೇ ಒಂದು ಮೆಸೇಜ್ ಕೊಡಿ, ಜನಗಳಿಗೆ ಗೊತ್ತಾಗಬೇಕು ಈ ಟ್ರೀಟ್ಮೆಂಟ್ ಬಗ್ಗೆ. Thank you.